ಇದ್ದೀನಿ, ಕೇಳಿದ್ದೀನಿ ಅದ್ರ ಬಗ್ಗೆ. ಅವ್ರು ಏನ್ ಮಾಡಿದಾರೆ ಅಂತಂದ್ರೆ, ಸಾಲ ಮನ್ನಾ ಆಗ್ಬೇಕು, ನೀವೇನು ಮಾಡಬೇಡ್ರಿ, ಒಂದ್ಸರಿ ನಮ್ಮ ರೈತರು ಸಾಲ ಮನ್ನಾ ಮಾಡ್ಬಿಡಿ ಅಂತ ಬಹಳಷ್ಟು ಸರಿ ಕೇಳ್ಕೊಂಡ್ರು. ಈವರೆಗೂ ಕೂಡ ಯಾರಾದ್ರೂ ಸಾಲ ಪೂರ್ಣ ಒಂದ್ಸರಿ ಮನ್ನಾ ಮಾಡಿದಾರ? ಮಾಡಿಲ್ಲ. ಅದಕ್ಕೆ ಕಾರಣ ನಾವೇ. ಇವತ್ತ ಅವ್ರು ಸಾಲ ಮನ್ನಾ ಮಾಡೋದೇ ನಮಗೆ ಬೇಕಿಲ್ಲ. ನನ್ನ ಭಾವನೆ ಸಾಲ ಮನ್ನಾ ಮಾಡೋದೇನು ಬೇಕಿಲ್ಲ. ಆದ್ರೆ ಇವತ್ತು ಇರ್ತಕ್ಕಂಥ ಬೆಳೆಗೆ ಅದ್ರದ್ದು ಸೂಕ್ತ ಬೆಲೆಯನ್ನ ನಮ್ಗೆ ಅದ್ರದ್ದು ನಿಗದಿ ಬೆಲೆಯನ್ನ ಕೊಟ್ಟ ನಮ್ಗೆ ಎಷ್ಟು ಬೇಕಷ್ಟು ನಾವೇ ಅವ್ರಿಗೆ ಸಾಲ ಕೊಡೋ ಸಾಕು, ನಾವೇ ಅವ್ರಿಗೆ ಸಾಲ ಕೊಡ್ಬೇಕು. ಸರಿಯಾದ ಟೈಮ್ ಕರೆಂಟ್ ಕೊಡಲ್ಲ, ನೀರ್ ಕೊಡಲ್ಲ, ಇದೆಲ್ಲ ಪರಿಸ್ಥಿತಿ ನಾವು ಬಹಳ ಅವ್ಯವಸ್ಥೆ ಒಳಗದೇವಿ. ಇವತ್ತು ನೋಡ್ರಿ, ರೈತರು ಬೆಳೆ ಬಂದಾಗ ಬೆಲೆ ಡೌನ್ ಮಾಡ್ತಾರೆ. ಅದೇ ನಾವು ಅಂಗಡಿಯಿಂದ ನೋಡ್ರಿ, ಮಧ್ಯದಿಂದ ಹೆಸರು ಕಾಳು ತಗೊಂಡಾಗ 120 ರೂಪಾಯಿ ಕೆಜಿ ತಗೊಂತೀವಿ. ಅಂದ್ರೆ ಎಷ್ಟು ಮಾರಾಟ ಆಗ್ಬೇಕು? 12,000 ಕ್ವಿಂಟಲ್ ಮಾರಾಟ ಆಗ್ಬೇಕು. ಬಟ್ ಇವತ್ತು ಎಷ್ಟಾಗಿದೆ? 5,000 ರೂಪಾಯಿ ಕ್ವಿಂಟಲ್ ಮಾರಾಟ ತಗೊಂಡ್ರು ಬೆಳೆ ಬಂದಾಗ. ಅದನ್ನ ತಮ್ಮ ಕಡೆಯಿಂದ ತಗೊಂಡು ನಾವು ತಗೊಂಡ್ಕೊಳ್ಳಾಗ 120 ರೂಪಾಯಿ ಕೆಜಿ ಕೊಡೋದು, ನಮ್ಮ ಕಡೆಯಿಂದ ತಗೊಂಡಾಗ 50 ರೂಪಾಯಿ ಕೆಜಿ ತಗೊಂತಾರೆ. ಇದು ಯಾಕೆ ಮಾಡ್ತಾರೆ ಅಂದ್ರೆ, ಇದು ನಮ್ಮ ರೈತರು ಸಾಯಿ ಹೊಡೆಯುವಂತ ಕೆಲಸ. ಇದ್ರದ್ದು ಕೂಡ ಅವ್ರ ಪ್ಲಾನ್ ಏನಿರ್ತೈತೆ ಅಂತಂದ್ರ, ರೈತರಿಗೆ ಏನಾದ್ರ ನಾವು ಅವ್ರ ಮುಂದೆ ಬರ್ತಕ್ಕಂಥ ಬೆಳೆಯನ್ನ ನಾವು ಅವ್ರಿಗೆ ನಿಗದಿಪಡಿಸಿ ಅವ್ರ ಬೆಲೆಯನ್ನ ಕೊಟ್ರೆ ಅವ್ರು ಎತ್ಬಿಡ್ತಾರೆ, ನಮ್ಮ ಆಟ ಏನು ನಡೆಯಲ್ಲ ಅಂತ ಅನ್ನೋ ಒಂದು ಕಾರಣಕ್ಕೆ ಅವ್ರು ತಾವು ಬೆಳ್ಕೊಳ್ಳೋಸ್ಕರ ನಮ್ಮನ್ನ ಹತ್ತುವಂತ ಕೆಲಸ ಮಾಡ್ಲಿಕ್ಕೆ. ಯಾರು ಕೂಡ ರೈತರ ಬಗ್ಗೆ ಒಬ್ರು ಚಕಾರ ಎತ್ತಲಿಲ್ಲ. ಯಾರೋ ಒಬ್ರು ಕೇಳ್ತಾ ಇದ್ರು, ಅದನ್ನ ಯಾರು ಕೂಡ ಸ್ಪಂದನೆ. ಇವತ್ತೆಷ್ಟು ಕೋಟ್ಯಾಧೀಶ್ವರರು ಅನ್ನನೇ ತಿನ್ಬೇಕು, ಬಡವ ಇಬ್ರು ಅನ್ನನೇ ತಿನ್ಬೇಕು. ಎಲ್ಲರ ಮೈಯಲ್ಲಿ ರಕ್ತ ಹರಿಯೋದು ಕೆಂಪದಾಗೆ ಐತಿ. ಯಾರ ಕಡೆ ಕಲರ್ ವೈಟ್ ಕಲರ್ ಆಗಲಿ, ಬಿಳಿ ಹಸಿರು ಕಲರ್ ಆಗಲಿ ಇಲ್ಲ.
400-500 ಕಿಲೋಮೀಟರ್ ತಾವುಗಳು ಈ ಒಂದು ದಿನಾಚರಣೆಯನ್ನು ಆಚರಿಸಬೇಕು ಅಂತ ಹೇಳಿ ತಾವೆಲ್ಲರೂ ಬಹಳ ದೂರದಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇಂದಿನ ಕಾರ್ಯಕ್ರಮದ ರೂವಾರಿಗಳು, ಮಂಡ್ಯದ ಹುಲಿ, ಕೆಚ್ಚೆದೆಯ ಗಂಡು, ರೈತರ ಕಣ್ಮಣಿ, ಎಷ್ಟು ಹೊಗಳಲು ಸಾಲದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ರೈತರ ಬೆನ್ನೆಲುಬು ನಮ್ಮ ಇಂಗಳಗುಪ್ಪೆ ಕೃಷ್ಣೇಗೌಡರು. ಇವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸತತವಾಗಿ 2 ತಿಂಗಳಿಂದ ನಾವು ರೈತರನ್ನ ಈ ವೇದಿಕೆಗೆ ಸೇರಿಸಬೇಕು ಅಂತ ಹೇಳಿ ಬಹಳಷ್ಟು ಒಂದು ಶ್ರಮವನ್ನು ಪಟ್ಟು ಹಗಲು ರಾತ್ರಿ ಎಂದೇ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಚಾಮುಂಡಿ ತಾಯಿ ಮುಂದೆ ಇದ್ದಾಳೆ, ಸುಳ್ಳು ಹೇಳ್ಬಾರ್ದು. 3 ಗಂಟೆ ರಾತ್ರಿ ಫೋನ್ ಮಾಡ್ತಾ ಇದ್ರು ನನಗೆ, ಏನ್ರಿ ನಮ್ಮ ಕಾರ್ಯಕ್ರಮನ ಯಶಸ್ಸು ಮಾಡೋಣ, ನಿದ್ದೆ ಮಾಡಬೇಡಿ, 23ನೇ ತಾರೀಕು ಕಳ್ಕೊಂಡು ನಾವು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ 3 ಗಂಟೆ ರಾತ್ರಿಗೆ ನನಗೆ ಎಚ್ಚರಿಕೆ ಮಾಡ್ತಾ ಇದ್ರು.
ಮಹಾರಾಜರು ಬಂದಾಗ ಕುರ್ಚಿ ಒಂದು ಸಿಗತ್ತಿರ್ಕಿಲ್ಲ, ಇಲ್ಲಿ ಕುಂಡ್ರಾಕ್ ಮೈ ಜಗ ಸಿಗಲಿಕ್ಕ ಇಲ್ಲಿ ಬಂದು ನಿಂತಿದ್ರು ಸಾಹೇಬ್ದಾಗ. ಅವ್ರು ಹಿಡಿದಾದ್ರೆ ಅಟ್ರ ಕೂಡ ಅತ್ತ ಇತ್ತ ಅತ್ತ ಇತ್ತ ಹೋಗಿಬಿಟ್ರು. ಶಿಸ್ತು ಕಲಿಬೇಕು ನಾವು ಕೂಡ ರೈತರು. ಎದಕ್ಕೆ ಬಂದೇವಪ್ಪ ನಾವು ಅಲ್ಲಿಂದ ಇಲ್ಲಿ ಮಠ?
ಮೈಸೂರಿನಲ್ಲಿ ರೈತ ದಿನಾಚರಣೆ ಅದ್ಧೂರಿ ಸ್ವಾಗತ.
ಒಂದು ಸ್ವಲ್ಪ ಸೂಕ್ಷ್ಮವಾಗಿ.
ಉತ್ತರ ಕರ್ನಾಟಕದ ರೈತರು ಹಾಗೂ ದಕ್ಷಿಣ ಭಾರತದ ರೈತರು ಎಲ್ಲರ ಒಗ್ಗೂಡಿ ರೈತ ದಿನಾಚರಣೆಯನ್ನು ಆಚರಿಸಲಾಯಿತು. ಇದಕ್ಕೆ ಮುಖ್ಯವಾಗಿ ಇಂಗಳಗುಪ್ಪೆ ಕೃಷ್ಣೇಗೌಡರು ರಾಜ್ಯಾಧ್ಯಕ್ಷರಾದ ಅವರ ರೈತರಿಗೋಸ್ಕರ ಹೋರಾಟ ಮೈಸೂರು ಹುಲಿ ಎಂದೇ ಬಿರುದು ತೆಗೆದುಕೊಂಡು ಕಷ್ಟಪಡುತ್ತಿರುವ ಎಲ್ಲ ರೈತರಿಗೆ ಅವರು ಸಮಾನ ಹಕ್ಕು ಹಾಗೂ ನ್ಯಾಯ ನೀತಿಯಾದ ಬೆಲೆಯನ್ನು ಕೊಡಿಸಬೇಕೆಂದು ಸರ್ಕಾರಕ್ಕೆ ಕೋರಿಕೆ.
ಆಗಿದೆ. 11 ವರ್ಷ ತಿಂಗಳಿಂದ ಇನ್ನೂವರೆಗೂ ದುಡ್ಡು ಕೊಡ್ತಾ ಇಲ್ಲ. ಕಂಪ್ಲೇಂಟ್ ಮಾಡೇವೆ, ಎಲ್ಲ ಮಾಡೇವೆ. ಸತತವಾಗಿ ಮಾರುತಿ ಗೌಡ ಅಂತ ಹೇಳ್ಬಿಟ್ಟು ಅವನು ಎಲ್ಲರೇ ದಾವಣಗೆರೆ ಆ ಮನುಷ್ಯ, ಅವನು ತನ್ನ ಹೆಸರನ್ನ ಮತ್ತೆ ಶ್ರೀನಿವಾಸ್ ಗೌಡ ಅನ್ನೋರ್ ಮೇಲೆ ಹೆಸರು ಹೇಳ್ತಾನ. ದುಡ್ಡು ನನಗೆ ಅಲ್ಲಿಂದ ಬಂದಿಲ್ಲ ಅಂತ ಹೇಳ್ತಾನ. ಅವ್ರ ಮ್ಯಾಗ ಇವ್ರು, ಇವ್ರ ಮ್ಯಾಗ ಅವ್ರು ಹೇಳ್ಕೊಂತ ಇದೇ ಕಾಲಹರಣ ಮಾಡ್ತಿದಾರ. ಆದ್ರೆ ಏನ್ರಿ, ಈ ರೈತರಿಗೆ ಪರಿಸ್ಥಿತಿ ಹೆಂಗೈತಂದ್ರೆ, ಶ್ರಮಪಟ್ಟು ಕಡ್ಲಿ ಬೆಳೆದು ಮುಂಗಾರಿ ಬರಗಾಲ ಬಿದ್ದಿತ್ತು, ಮುಂಗಾರಿ ಬರಗಾಲ ಬಿದ್ದಿತ್ರಿ, ಹಿಂಗಾರಿ ಏನೋ ಅಲ್ಪ ಸ್ವಲ್ಪ ಬಂದಿತ್ತು.
ಅದು ಸರ್ಕಾರಿ ಗೋಡನ್ನ ಪ್ರೈವೇಟಾ?
ಅದನ್ನ ಸರ್ವೆ ಮಾಡಿಸಿ ನಮ್ಮ ಎಲ್ಲಾ ಕಡ್ಲಿಗಳನ್ನು ಖರೀದಿ ಮಾಡಿ ಆ ರೊಕ್ಕ ಕೊಡ್ಲಾರ್ದಂಗ ಇದು ಒಂದು ನ್ಯಾಷನಲ್ ಗ್ರಾಮೀಣ ಲವ್ಲಿ ಮಿಷನ್ ಇದ್ರ ವತಿಯಿಂದ ಒಂದು ಸಂಜೀವಿನಿ ಅಂತ ಕಂಪನಿಗೆ ವಹಿಸ್ಕೊಟ್ಟಾರ. ಆ ಕಂಪನಿಯವರು ಈ ಕೆಳಗ ಮಟ್ಟದ ಅಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ಆ ಮಹಿಳೆಯರಿಂದ ಈ ಕಡ್ಲಿ ಖರೀದಿ ಮಾಡುವಂತ ವ್ಯವಸ್ಥೆ ಮಾಡಿ ಮೋಸ ಎಸ್ಕೊತಾರೆ.
ನಿಮ್ಮ ಹೆಸರು ಸರ್?
ದಾದಾ ಮೈಬೂಬ್ ಸಾಬ್, ಹಜರತ್ ಸಾಬ್, ನವಲ್ಗುಂದ್.
ಕೊಟ್ಟಿದ್ದೀನಿ. ಜೊತೆಗೆ ಇನ್ನ ಉಳಿದ ಕೃಷಿ ಸಚಿವರ ಕಡೆನೂ ನಾನು ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀನಿ. ಕೆಲವೊಂದು ವಿಷಯಗಳನ್ನ ಇಟ್ಕೊಂಡು ಕೊಟ್ಟಾಗ ಅವರು ವಿರೋಧ ಪಕ್ಷದವರು ಕೂಡ ಅದನ್ನ ಧ್ವನಿ ಎತ್ತಲಿಲ್ಲ. ಜೊತೆಗೆ ಇವತ್ತು ಪಕ್ಷದವರು ಕೂಡ ಅದ್ರ ಬಗ್ಗೆ ಕಾಳಜಿ ವಹಿಸ್ಲಿಲ್ಲ. ಇವತ್ತು ಅವ್ರ ಪಕ್ಷಕ್ಕಾಗಿ ಅವರು, ಇವ್ರ ಪಕ್ಷಕ್ಕಾಗಿ ಇವರು ಹೋರಾಟ ಮಾಡ್ತಾ ಇದ್ರೆ ಇಲ್ಲಿ ನಮ್ಮ ರೈತರ ಪರಿಸ್ಥಿತಿ ಏನನ್ನುವಂಥದ್ದು ನಮಗೆ ನೋವಾಗ್ಲಿಕ್ಕತ್ತದ. ಈಗ ಏನ್ ಮಾಡ್ತೀನಿ ಅಂತಂದ್ರೆ, ಈ ಮುಂದಿನ ದಿನಮಾನದೊಳಗ ಈ 28ನೇ ತಾರೀಕಿನೊಳಗೂ ನಾವು ಸಿಎಂ ಆಗಿರ್ಬೋದು ಅಥವಾ ಇಲ್ಲಿ ಸಂಬಂಧಪಟ್ಟಂತ ಎಲ್ಲ ಇಲಾಖೆದವ್ರಿಗೂ ಕೂಡ ನಾವು ಮನವಿಯನ್ನ ಮಾಡ್ಕೊಂಡಿದ್ದೇವೆ, ಈಗೂ ಕೂಡ ಮಾಡ್ತೀವಿ. ಇವತ್ತು ಏನು ಗದಗ ಜಿಲ್ಲೆ ಒಳಗ 9 ಹಳ್ಳಿ ಒಳಗ ಏನು ಕಡಲೆ ಬೀಜದ ಬಗ್ಗೆ ಏನು ಆ ವಿವರಣೆಯನ್ನು ಸರಿಯಾಗಿ ನಮ್ಗೆ ಅವ್ರು ಯಾರು ಕೂಡ ಅದ್ರ ಬಗ್ಗೆ ಯಾರು ಕೂಡ ಮನ್ನಣೆ ಆಗ್ತಾ ಇಲ್ಲ. ಇವತ್ತು ಅದನ್ನ ಅರ್ಧಂಬರ್ಧನೇ ಮಾತಾಡ್ತಾರೆ, ಯಾರು ಕೂಡ ಪೂರ್ಣವಾಗಿ ಮಾತಾಡ್ತಾ ಇಲ್ಲ. ಅದೇನು 6 ಕೋಟಿ 52 ಲಕ್ಷ ಅವ್ಯವಹಾರ ಆಗಿದೆ, ಅದೆಲ್ಲವೂ ಕೂಡ ನಮ್ಮ ರೈತರಿಗೆ ಅದು ಬರಬೇಕು. ಅದ್ರೊಳಗೆ ಸಿಕ್ಕೊಂಡಂತ 14 ಜನ ಮಹಿಳೆಯರು ಹೊರಗಾಗ್ಬೇಕು, ಅವ್ರ ಜೀವ ಉಳಿಬೇಕು ಅನ್ನುವಂಥದ್ದು ಈ ಸಂದರ್ಭದೊಳಗೆ ನಾನು ಹೇಳ್ತೇನೆ. ಇವತ್ತು ಈ ನಿಟ್ಟಿನೊಳಗ ಒಂದು ಗದಗ ಜಿಲ್ಲೆಯಲ್ಲಿ DC office ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಜನವರಿನಲ್ಲಿ ನಾವು ಕರಾಳ ರಾತ್ರಿಯನ್ನು ಆಚರಿಸ್ತೀವಂತ ಈ ಸಂದರ್ಭದೊಳಗೆ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ. ಮಹಾದೇವಿ ಹಿಲ್ಗೋಳ್, ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘ ಹಾಗೂ ಹಸಿರು.
ಮೈಸೂರು ಅರಮನೆಯ ಮುಂದೆ ಟೌನ್ ಹಾಲು, ದೊಡ್ಡ ಗಡಿಯಾರ, ಆ ಟೌನ್ ಹಾಲಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ನನ್ನನ್ನು ಚಾಮುಂಡೇಶ್ವರಿ ಪಾದ ಅರ್ಪಣೆ ಮಾಡಿ ನಾನು ಇವತ್ತು ಕರ್ನಾಟಕ ಬಂಜಾರ ಸಮಾಜದ ರಾಜ್ಯಾಧ್ಯಕ್ಷರಾಗಿ ನಾನು ಆಯ್ಕೆ ಘೋಷಣೆ ಮಾಡಿದಂಥ ಇಂಗಳಗುಪ್ಪೆ ಕೃಷ್ಣ ಸರ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನ್ನ ಹೆಸರು ಬಂದು ಸುರೇಶ್ ನಾಯಕ್, ಬಂಜಾರ ರಾಜ್ಯಾಧ್ಯಕ್ಷರು.
ಹೋಗ್ರಿ ಮೇಲೆ ಹೋಗ್ರಿ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ, ನಿಂತ್ಕೊಳ್ರಿ, ಇಲ್ಲೇ ನಿಂತ್ಕೊಳ್ರಿ.
ಕೃಷ್ಣೇಗೌಡ್ರಿಗೆ.
ಎಲ್ರಿ ಯುವ ಮುಖಂಡರು?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಒಕ್ಕೂಟಕ್ಕೆ, ಇಂಗಳಗುಪ್ಪೆ ಕೃಷ್ಣ ಗೌಡರಿಗೆ, ಮಂಡ್ಯದ ಗಂಡು ಇಂಗಳಗುಪ್ಪೆ ಕೃಷ್ಣ ಗೌಡರಿಗೆ, ಮೈಸೂರಿನ ಹುಲಿ ಇಂಗಳಗುಪ್ಪೆ ಕೃಷ್ಣ ಗೌಡರಿಗೆ.
ವೀರಪ್ಪ ದೇಶ್ಮುಖ್, ವೀರಪ್ಪ. ಮೂರ್ನಾಲ್ಕು ಫಂಕ್ಷನ್ಗಳು.